Hello friends, welcome back to channel. ಸ್ನೇಹಿತರೆ, ಕರ್ಣ ಧಾರಾವಾಹಿ ಇದೀಗ ಕುತೂಹಲದ ಘಟ್ಟ ತಲುಪಿದೆ. ನಿತ್ಯ ಹಾಗೂ ತೇಜಸ್ ಎಂಗೇಜ್ಮೆಂಟ್ ಆಗ್ತಿದ್ದಂತೆ ಇದೀಗ ನಿಧಿ ಮತ್ತು ಕರ್ಣನ ಮದುವೆ ಆಗುತ್ತಾ ಅಥವಾ ನಿತ್ಯ ತೇಜಸ್ ಮದುವೆ ಮುರಿದು ಬೀಳುತ್ತಾ? ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದೀಗ ದೊಡ್ಡ ಚರ್ಚೆಯಾಗ್ತಿದೆ. ಹಾಗಾದರೆ ಕರ್ಣ, ನಿತ್ಯ, ನಿಧಿ ಇಬ್ಬರಲ್ಲಿ ಯಾರನ್ನ ಮದುವೆ ಆಗ್ತಾರೆ? ಇದರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಅಪ್ಪ ಅಮ್ಮನನ್ನು ಕಳೆದುಕೊಂಡಿರೋ ನಿತ್ಯಾಗೆ ಅತ್ತೆ ಮಾವನ ಪ್ರೀತಿ ಸಿಗಬೇಕು ಅನ್ನೋದಿತ್ತು. ಇನ್ನೊಂದು ಕಡೆ ತೇಜಸ್ ತಂದೆ ತಾಯಿ ಇಷ್ಟೆಲ್ಲ ಹೀನಾಯವಾಗಿ ಮಾತನಾಡಿದಾಗ ನಾನು ಹೇಗೆ ಮದುವೆ ಆಗಲಿ ಅಂತ ನಿತ್ಯಾಗೆ ಇದೀಗ ಸಂಶಯ ಶುರುವಾಗಿದೆ. ಕರ್ಣ ಮದುವೆ ಆಗಬಾರ್ದು ಅಂತ ಅವನ ತಂದೆ ಅಗ್ರಿಮೆಂಟ್ ಮಾಡಿಕೊಂಡಿದ್ದು, ಅಜ್ಜಿ ಆ ಒಪ್ಪಂದವನ್ನು ಮುರಿದಿದ್ದಾರೆ. ಕರ್ಣ ಮದುವೆ ಆಗೋದಿದ್ರೆ ಸಾಯೋದಾಗಿ ಬೆದರಿಕೆಯನ್ನು ಕೂಡ ಅಜ್ಜಿ ಹಾಕಿದ್ದಾರೆ. ಹೀಗಾಗಿ ಕರ್ಣ ಮದುವೆ ಆಗಲಿಕ್ಕೆ ರೆಡಿಯಾಗಿದ್ದಾರೆ. ಇನ್ನು ಕರ್ಣನ ಕಂಡ್ರೆ ನಿಧಿಗೆ ತುಂಬ ಇಷ್ಟ. ಯಾವಾಗಲೂ ಕರ್ಣ ಸರ್ ಅಂತ ಓಡಾಡುವ ಅವಳು ಅವನನ್ನ ಮದುವೆ ಆಗೋ ಕನಸು ಕಾಣ್ತಿದ್ದಾಳೆ. ಕರ್ಣನ ಮುಂದೆ ಪ್ರೀತಿಯನ್ನು ಹೇಳ್ಕೊಂಡಿಲ್ಲ. ಹಾಗಾದರೆ ನಿತ್ಯಾಗೆ ಈ ಒಂದು ಮದುವೆ ಮುರಿದು ಬಿದ್ದರೆ ಕರ್ಣ ನಿತ್ಯಳನ್ನ ಮದುವೆ ಆಗ್ತಾನ, ಅಥವಾ ನಿಧಿ ಕರ್ಣನನ್ನ ಇಷ್ಟಪಡ್ತಿರೋದ್ರಿಂದ ಕರ್ಣ ನಿಧಿಯನ್ನ ಮದುವೆ ಆಗ್ತಾನ ಅನ್ನೋ ಸಂಶಯ ಇದೀಗ ದಟ್ಟವಾಗ್ತಿದೆ. ಹೌದು, ನಿತ್ಯಾಗೆ ಏನೇ ಸಮಸ್ಯೆ ಬಂದರೂ ಕೂಡ ಕರ್ಣ ಅದನ್ನು ಪರಿಹಾರ ಮಾಡ್ತಿದ್ದು, ಅಪಾಯದಿಂದ ಬಚಾವ್ ಮಾಡ್ತಿದ್ದಾನೆ. ಹೀಗಾಗಿ ನಿತ್ಯಾಳ ಮದುವೆಯನ್ನು ನಾನೇ ಮಾಡಿಸ್ತೀನಿ ಅಂತ ನಿಂದಿರ್ತಕ್ಕಂಥ ಕರ್ಣನಿಗೆ ಇದೀಗ ದೊಡ್ಡ ಟ್ವಿಸ್ಟ್ ಎದುರಾಗಿದೆ. ಕರ್ಣನಿಗೆ ಇಬ್ಬರು ಹೀರೋಯಿನ್ ಇರೋದ್ರಿಂದ ಇದೀಗ ನಿಧಿಗೆ ತಾನು ಪ್ರೀತಿಸಿದ ಹುಡುಗ ಸಿಗೋದು ಡೌಟ್ ಅಂತ ಹೇಳಲಾಗ್ತಾ ಇದ್ದು, ಕರ್ಣನ ಕಂಡ್ರೆ ನಿತ್ಯಾಗೆ ಇಷ್ಟ ಇಲ್ಲ. ಹೀಗಾಗಿ ಇವರಿಬ್ಬರಿಗೂ ಕೂಡ ಮದುವೆ ಆಗುತ್ತೆ ಅನ್ನೋದು ಸದ್ಯದ ಕುತೂಹಲ. ಕರ್ಣನ ಮೇಲೆ ಮುಂದೊಂದು ದಿನ ನಿತ್ಯಾಗೆ ಲವ್ ಆಗುತ್ತೆ, ಅವರಿಬ್ಬರು ಮದುವೆ ಆಗ್ತಾರೆ ಅನ್ನೋದು ಇದೀಗ ಈ ಒಂದು ಧಾರಾವಾಹಿ ಪ್ರಿಯರ ಗೆಸ್ ಆಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.